ನಿಮಗೆಲ್ರಿಗೂ ಸಹಿತ ಕೆಲವೊಂದು ಉಪಯುಕ್ತವಾದಂಥ ಸಲಹೆ ಸೂಚನೆಗಳನ್ನು ನೀಡಲಿಕ್ಕೆ ಅಲ್ಲಿಯ ಅಧಿಕಾರಿಗಳಾದ ಶ್ರೀಯುತ ನಾಗರಾಜ್ ಅವರು ಬಂದಿದ್ದಾರೆ. ಅವರು ನಿಮಗೆ ಏನೆಲ್ಲ ವಿಷಯಗಳನ್ನು ತಮಗೆ ತಿಳಿಸ್ಬೇಕು ಅದರ ಬಗ್ಗೆ ಅವ್ರಿಗೆ ಈಗಾಗಲೇ ನಾನು ಸೂಚ್ಯವಾಗಿ ತಿಳಿಸಿದ್ದೇನೆ. ದಯಮಾಡಿ ಆ ಬಗ್ಗೆ ಅವರಿಗೆ ವಿಚಾರಗಳನ್ನು ತಿಳಿಸ್ಕೊಡಿ ಅಂತ ಈ ಮೂಲಕ ಅವ್ರನ್ನ ವಿನಂತಿ ಮಾಡ್ಕೋತೀನಿ.
ಮೊದಲಿಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಇಲ್ಲಿಯ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕ ವೃಂದದವರಿಗೆ, ಪ್ರಿನ್ಸಿಪಲ್ ಅಲ್ಲ ಪ್ರಿನ್ಸಿಪಲ್ ಮತ್ತು ಶಿಕ್ಷಕ ವೃಂದದವರಿಗೆ ನನ್ನ ನಮಸ್ಕಾರಗಳು. ಅದೇ ರೀತಿ ನನ್ನ ಪ್ರಿಯ ವಿದ್ಯಾರ್ಥಿಗಳಿಗೆಲ್ಲ ನನ್ನ ವಂದನೆಗಳು. ನನ್ನ ಹೆಸರು ನಾಗರಾಜ್ ಅಂತ, ಸಬ್ ಇನ್ಸ್ಪೆಕ್ಟರ್, ಅರಸೀಕೆರೆ ಗ್ರಾಮಾಂತರ ಪೊಲೀಸ್ ಸ್ಟೇಷನ್. ನಾನಿಲ್ಲಿ ಬಂದ ಉದ್ದೇಶ ಏನಪ್ಪ ಅಂತ ಅಂದರೆ, ಕೆಲವೊಂದು ವಿಚಾರಗಳನ್ನು ನಾವು ಈ ಎಲ್ಲ ಶಾಲೆ ಕಾಲೇಜ್ಗಳಿಗೆ ಭೇಟಿ ನೀಡಿ ಕೆಲವು ವಿಷಯಗಳ ಬಗ್ಗೆ ಅವೇರ್ನೆಸ್ ಕಾರ್ಯಕ್ರಮನ ಕೊಡಬೇಕು ಅಂತ ಹೇಳಿ ನಮ್ಮ ಮೇಲಾಧಿಕಾರಿಗಳ ಡೈರೆಕ್ಷನ್ಸ್ ಇದೆ. ಆ ಪ್ರಕಾರವಾಗಿ ಮೊನ್ನೆ ಈಗ ಒಂದು ವಾರದ ಹಿಂದೆ ಇದೇ ಮಲೆಕಲ್ ತಿರುಪತಿ ಇಲ್ಲಿ ಕೆಲವು ವಿದ್ಯಾರ್ಥಿಗಳು ನನ್ನ ಜೊತೆ ಸೇರಿದ್ದಾರೆ. ಮಲೆಕಲ್ ತಿರುಪತಿ ದೇವಸ್ಥಾನದ ಮುಂಭಾಗದಲ್ಲಿ ನಾನು ಹೀಗೆ ವಿಸಿಟ್ ಬಂದಾಗ, ರೌಂಡ್ಸ್ ಬಂದಾಗ ಅಲ್ಲಿ ಕೆಲವರೆಲ್ಲ ಇದ್ದರು. ಅವರುಗಳ ಜೊತೆ ಒಂದು ಹತ್ತು ನಿಮಿಷ ಮಾತಾಡಿಕೊಂಡು ಒಂದು ಫೋಟೋ ಮಾಡಿಕೊಂಡು ಬಂದೆ. ಅವತ್ತೇ ಯೋಚನೆ ಮಾಡಿದೆ, ಇಲ್ಲಿ ಹತ್ತಿರದಲ್ಲೇ ಇಲ್ಲಿ I T I college ಇದೆ, ಮತ್ತು ಹೈಸ್ಕೂಲ್ ಇದೆ. ಇಲ್ಲಿ ಇಷ್ಟು ಹತ್ರ ಇದ್ರೂ ನಾವು ಹೋಗಿ ಒಂದು ದಿವಸನೂ ಭೇಟಿ ಮಾಡಿಲ್ವಲ್ಲ, ಎಲ್ಲ ಮೊರಾರ್ಜಿ ಶಾಲೆ ಆ ಕಡೆ ಈ ಕಡೆ ಹೊರಗಡೆ ಎಲ್ಲ ಹೋಗಿ ಅವೇರ್ನೆಸ್ ಕೊಟ್ಟು ಬರ್ತಾ ಇದ್ದೀವಿ. ಇಲ್ಲಿ ಒಂದು ದಿವಸ ಹೋಗಿ ನನ್ನ ಕೆಲವು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡು ಹೋಗ್ಬೇಕು ಅಂತ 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 ಅವತ್ತೇ ನಾನು ಯೋಚನೆ ಮಾಡಿದೆ. ಹಾಗಾಗಿ ಇವತ್ತು ನನಗೆ ಅವಕಾಶ ಸಿಕ್ತು, ಬಂದಿದ್ದೀನಿ. ನೋಡಿ, ವಿಷಯ ಕೆಲವು ವಿಷಯ ನನ್ನ ಪೊಲೀಸಿಗೆ ಸ ಕಾನೂನಿಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ಮಾತ್ರ ನಿಮ್ಮ ಜೊತೆ ಹಂಚ್ಕೊತೀನಿ. ಏನು ಅಂತ ಅಂದರೆ, ಮೊದಲಿಗೆ ಸಂಚಾರ ನಿಯಮಗಳ ಬಗ್ಗೆ. ಈಗಾಗಲೇ ಸಂಚಾರ ನಿಯಮ ನಿಮಗೆಲ್ಲ ಹದಿನೆಂಟು ವರ್ಷ ಹದಿನೆಂಟು ವರ್ಷದ ಮೇಲ್ಪಟ್ಟವರು ಅವರೆಲ್ಲ ಇರೋದು, ಹದಿನಾರು ಹದಿನೇಳು ಹದಿನೆಂಟು ಮೇಲ್ಪಟ್ಟವರು ಇದ್ದೀವಿ. ಮುಖ್ಯವಾಗಿ ಯಾರು ದ್ವಿಚಕ್ರ ವಾಹನವಾಗಲಿ ನಾಲ್ಕು ಚಕ್ರದ ವಾಹನಗಳಿಗಾಗಲಿ ಎಲ್ಲ ದಾಖಲಾತಿಗಳನ್ನು ಹೊಂದಿರಬೇಕು. ಮುಖ್ಯವಾದ ವಿಚಾರ ಅದು. ವೆಹಿಕಲ್ನ ರಸ್ತೆಗೆ ತರಕ್ಕಿಂತ ಮೊದಲು ನಾನು ಆ ವೆಹಿಕಲನ್ನ ರಸ್ತೆನಲ್ಲಿ ಓಡಿಸ್ಲಿಕ್ಕೆ ಅರ್ಹತೆ ಇದೆಯಾ ಅನ್ನೋದ್ರ ಬಗ್ಗೆ ನೀವೆಲ್ಲರೂ ಯೋಚನೆ ಮಾಡಬೇಕು. ಅರ್ಹತೆ ಅಂತ ಅಂದರೆ ಮೊದಲಿಗೆ ಡಿ ಎಲ್ ಇರಬೇಕು, ಆ ವಾಹನಕ್ಕೆ ಸಂಬಂಧಪಟ್ಟಂಥ ಡಿ ಆರ್ ಸಿ ಇರಬೇಕು, ಇನ್ಶೂರೆನ್ಸ್ ಇರಬೇಕು, ಮತ್ತೆ ಎಮಿಷನ್ ಸರ್ಟಿಫಿಕೇಟ್ ಇರಬೇಕು, ಫಿಟ್ನೆಸ್ ಸರ್ಟಿಫಿಕೇಟ್ ಇರಬೇಕು. ಇಂಥ ದಾಖಲಾತಿಗಳಲ್ಲಿ ಯಾವ್ದಾದ್ರು ಒಂದು ಕೊರತೆ ಇದ್ರೂ ಏನಾದರೂ ಒಂದು ಸಮಸ್ಯೆಗಳ ಆದಾಗ ಆಗ ಅದರ ಪರಿಣಾಮ ನಿಮಗೆ ಗೊತ್ತಾಗುತ್ತೆ. ಹೇಗೆ ಅಂತ ಹೇಳಿದ್ರೆ, ಈಗ ಡಿ ಎಲ್ ಇರೋದಿಲ್ಲ ನಿಮ್ಮ ಹತ್ರ, ಡಿ ಎಲ್ ಇಲ್ಲದೆ ನೀವು ವಾಹನ ನಡೆಸ್ತಾ ಇರ್ತೀರಿ. ಏನಾದರೂ ಆಕಸ್ಮಿಕ ಅದು ಘಟನೆಗಳನ್ನ ಸಂಭವಿಸುತ್ತೆ, ಒಂದು ಆಕ್ಸಿಡೆಂಟು, ಒಂದು ಏನೋ ಒಂದು ಸಮಸ್ಯೆ ಆದಾಗ ಪೊಲೀಸ್ನವ್ರು ಚೆಕ್ ಮಾಡ್ತಾರೆ ಅನ್ನೋದು ಒಂದೇ ಒಂದು ಕಾರಣ ಅಲ್ಲ. ಪೊಲೀಸ್ನವ್ರು ಚೆಕ್ ಮಾಡೋದು ಅದಕ್ಕೋಸ್ಕರನೇ ಚೆಕ್ ಮಾಡೋದು, ಇದೆಯೋ ಇಲ್ವೋ ನಿಮ್ಮನ್ನ ಅದನ್ನ ಸರಿದಾರಿಗೆ ತರಕ್ಕೋಸ್ಕರ ಚೆಕ್ ಮಾಡೋದು. ನಿಮಗೆ ದಂಡನೆ ಮಾಡೋದೇ ಪೊಲೀಸ್ನವ್ರ ಕೆಲಸ ಅಲ್ಲ, ನಿಮ್ಮನ್ನ ಸರಿದಾರಿಗೆ ತರಕ್ಕೋಸ್ಕರ ಆ ನಿಮ್ಮ ದಾಖಲಾತಿಗಳನ್ನ ನಿಲ್ಲಿಸಿ ನಾವು ಚೆಕ್ ಮಾಡೋದು. ಅರ್ಥ ಆಯ್ತಾ? ನೀವೇನು ಪೊಲೀಸ್ನವ್ರಿಗೆ ಯಾರು ಶತ್ರುಗಳೇನು ಆಗಿರೋದಿಲ್ಲ, ನಮಗೂ ನೀವು ವಿದ್ಯಾರ್ಥಿಗಳೇ. ಅರ್ಥ ಆಯ್ತಾ? ಹಾಗಾಗಿ ನಿಮ್ಮ ದಾಖಲಾತಿಗಳು ನಿಮ್ಮಲ್ಲಿ ಸಮರ್ಪಕವಾಗಿದ್ದಲ್ಲಿ ಯಾವುದು ಸಮಸ್ಯೆಗಳಿರೋದಿಲ್ಲ. ಮತ್ತೆ ಚಾಲನೆ ಮಾಡಲಿಕ್ಕೆ ಸಂಪೂರ್ಣ ಚೆನ್ನಾಗಿ ಗೊತ್ತಿದ್ದರೆ ಮಾತ್ರ ವಾಹನಗಳನ್ನು ಚಾಲನೆ ಮಾಡಬೇಕು. ಹೊಸದಾಗಿ ಇನ್ನೂ ಕಲ್ತ್ಕೊಂಡಿರ್ತೀರಿ, ಒಂದು ವಾರ ಅಲ್ಲಿ ಇಲ್ಲಿ ತಂದೆ ತಾಯಿ.